ಶಾಸಕನನ್ನ ಆಯ್ಕೆ ಮಾಡಿ ತರೋದು ಕ್ಷೇತ್ರದ ಜನತೆ ಗಮನ ಇಡ್ಲಿ ಅಂತ, ಏನು ಬೇಕು ಬೇಡಗಳನ್ನ ನೋಡ್ಕೊಳ್ಳಿ ಅಂತ, ಕ್ಷೇತ್ರದ ಅಭಿವೃದ್ಧಿ ಮಾಡ್ಲಿ ಅಂತ. ಆದ್ರೆ ಇಲ್ಲೊಬ್ಬ ಶಾಸಕ ಅದನ್ನೆಲ್ಲ ಬಿಟ್ಟು ತನ್ನ ಸ್ವಂತ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದಾನಂತೆ. ಕೇವಲ ಏಳು ತಿಂಗಳಲ್ಲಿ, ಎಲೆಕ್ಷನ್ ಮುಗಿದು ಏಳು ತಿಂಗಳಲ್ಲಿ ಆರಿಸಿ ಬಂದ ನಂತರ ಸುಮಾರು ನಾಲ್ಕು ಬಾರಿ ಅಮೆರಿಕಾಗೆ ಹೋಗಿದ್ರಂತೆ. ಹೋದ್ರೆ ಹೋದ್ರು, ಹೋದ್ರೆ ಇದ್ರೆ ಅತ್ತಾಗೇನೆ ಒಂದು ಹದ್ ಹತ್ತರಿಂದ ಹದಿನೈದು ದಿನ ಮಿನಿಮಮ್ ಹೋಗೇ ಹೋಗ್ತಾರೆ. ಇನ್ನು ಈ ರೀತಿ ಮಾಡ್ತಾ ಇರೋದು ಅಮೆರಿಕಾದಲ್ಲಿರುವ ತಮ್ಮ ಬಿಸ್ನೆಸ್ ಅನ್ನ ಗಟ್ಟಿಗೊಳಿಸೋದಕ್ಕೆ ಅನ್ನುವಂಥದ್ದು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಆ ಕಂಪನಿಯನ್ನ ಇಲ್ಲೇ ಶುರು ಮಾಡಿದ್ರೆ, ನಮ್ಮ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಶುರು ಮಾಡಿದ್ರೆ ಒಂದಷ್ಟು ಜನರಿಗೆ ಕೆಲಸ ಕೊಟ್ಟಂಗಾಗುತ್ತೆ, ಜೊತೆಗೆ ಅವರು ಕ್ಷೇತ್ರದಲ್ಲೂ ಕೂಡ ಉಳ್ಕೊಂಡಂಗಾಗತ್ತೆ. ಆದ್ರೆ ಅದನ್ನ ಬಿಟ್ಟು ಪದೇ ಪದೇ ಅಮೆರಿಕಾಗೆ ಹಾರ್ತಾ ಇರುವಂತದ್ದು, ಜನರ ಗಮನವನ್ನ ಬಿಟ್ಟು ಕೇವಲ ಕಂಪನಿ ಮೇಲೆ ಫೋಕಸ್ ಮಾಡ್ತಾ ಇರೋದು ಇದೀಗ ಜನರಿಗೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾರೆ ಅಲ್ಲಿನ ಸಾರ್ವಜನಿಕರು, ಮೇಲುಕೋಟೆ ಕ್ಷೇತ್ರದ ಜನ ಯಾವ ರೀತಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ನೋಡೋಣ.
ಮೇಲುಕೋಟೆ ಕ್ಷೇತ್ರದ ಶಾಸಕ darshan puttannaiah ಅವರು ಮತ್ತೆ ಅಮೆರಿಕಾಗೆ ಹಾರಿದ್ದಾರೆ. ಶಾಸಕರಾಗಿ ಆಯ್ಕೆಯಾದ ಏಳೇ ತಿಂಗಳಲ್ಲಿ ನಾಲ್ಕನೇ ಬಾರಿ america ಪ್ರವಾಸ ಕೈಗೊಂಡಿದ್ದಾರೆ. ಕ್ಷೇತ್ರದ ಜನರ ಸಮಸ್ಯೆ ಆಲಿಸಬೇಕಿದ್ದ, ಕಾರ್ಯಕರ್ತರ ಜೊತೆಗೆ ನಿಲ್ಲಬೇಕಾಗಿದ್ದ ಶಾಸಕ ಹೀಗೆ ಪದೇ ಪದೇ ಅಮೆರಿಕಾಗೆ ಹೋಗುವುದರ ಬಗ್ಗೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಸೆಂಬರ್ ಇಪ್ಪತ್ತ್ ಮೂರರಂದು ವಿದೇಶಕ್ಕೆ ತೆರಳಿದ ಶಾಸಕ darshan puttannaiah ಜನವರಿ ಹತ್ತರಂದು ವಾಪಸ್ ಬರಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ವಿಧಾನಸಭೆ ಚುನಾವಣೆಗೂ ಮೊದಲು ಅಮೆರಿಕದಲ್ಲಿನ ತನ್ನ ಕಂಪನಿ ಮಾರಾಟ ಮಾಡಿ ಪುಟ್ಟಣ್ಣಯ್ಯ ಇಲ್ಲೇ ಇರುವುದಾಗಿ darshan puttannaiah ಭರವಸೆಯನ್ನ ನೀಡಿದ್ರು. ಅಲ್ಲದೆ ಈ ಹಿಂದೆ ಅಮೆರಿಕಾಗೆ ಹೋಗಿ ವಾಪಸ್ ಬಂದ ನಂತರ ಕ್ಷೇತ್ರದ ಜನರ ಬಳಿ ಕ್ಷಮೆಯಾಚಿಸಿ ಮತ್ತೆ ವಿದೇಶಕ್ಕೆ ಹೋಗಲ್ಲ ಎಂದಿದ್ರು. ಆದ್ರೆ ಇದೀಗ ಮತ್ತೆ ಅಮೆರಿಕಾಗೆ ಹಾರಿದ್ದಾರೆ. ಚುನಾವಣೆ ಗೆದ್ದ ಕೇವಲ ಏಳೇ ತಿಂಗಳಲ್ಲಿ ಇದೀಗ ನಾಲ್ಕನೇ ಬಾರಿ ವಿದೇಶಕ್ಕೆ ತೆರಳಿದ್ದಾರೆ. ಪದೇ ಪದೇ ಅಮೆರಿಕಾಗೆ ತೆರಳುತ್ತಿರುವ ಶಾಸಕರ ಮೇಲೆ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. darshan puttannaiah ಪದೇ ಪದೇ america ಪ್ರವಾಸ ಕೈಗೊಳ್ಳುತ್ತಿರುವುದು ಬಿಸ್ನೆಸ್ ಮಾಡುವುದಕ್ಕಾಗಿ ಎಂದು ಮತದಾರರು ಆಕ್ರೋಶ ಹೊರಹಾಕಿದ್ದಾರೆ. ಶಾಸಕರು ರೈಲಿನಲ್ಲಿ, ಆಟೋದಲ್ಲಿ ಪ್ರಯಾಣ ಮಾಡ್ತಾರೆ ಎಂದು ಫೋಟೋ ಹಾಕೋರು ಇಂದು ವಿಮಾನದಲ್ಲಿ ಓಡಾಡೋದನ್ನ ಹಾಕ್ಬೇಕಲ್ವಾ? ಅಮೆರಿಕದಲ್ಲಿ ಬಿಸ್ನೆಸ್ ಮಾಡೋ ಬದಲು ಆ ಕಂಪನಿಯನ್ನ ಇಲ್ಲೇ ಸ್ಥಾಪಿಸಿದ್ರೆ ಇಲ್ಲಿಯವರೆಗೂ ಕೂಡ ಕೆಲಸ ಕೊಟ್ಟಂಗೆ ಆಗುತ್ತೆ, ಶಾಸಕರು ಇಲ್ಲೇ ಇದ್ದಂಗೆ ಆಗುತ್ತೆ. ಜನರ ಸಮಸ್ಯೆಯನ್ನ ಕೇಳಬೇಕಾದವರೇ ಪದೇ ಪದೇ ಅಮೆರಿಕಾಗೆ ಹೋದ್ರೆ ನಮ್ಮ ಸಮಸ್ಯೆ ಯಾರ ಹತ್ರ ಹೇಳ್ಬೇಕು ಎಂದು ಮೇಲ್ಕೋಟೆ ಕ್ಷೇತ್ರದ ಮತದಾರರು ಆಕ್ರೋಶ ಹೊರಹಾಕಿದ್ದಾರೆ. ತೀವ್ರ ಬರದ ನಡುವೆ ಪದೇ ಪದೇ ವಿದೇಶಿ ಪ್ರಯಾಣ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ.